ಕಾರ್ಯಕರ್ತರ ಹಾಗೂ ಸ್ನೇಹಿತರ ಒತ್ತಾಸೆಗೋಸ್ಕರನೇ ನಾನು ಇವತ್ತಿನ ದಿನ ಈ ಅಧಿಕಾರ ನನಗೆ ಸಿದ್ದರಾಮಯ್ಯನವರು, DK ಸಾಹೇಬರು, ಅದಕ್ಕಿಂತ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಅಣ್ಣ ಮಂಜುನಾಥ್ ಅವರು ಕಲ್ಪಿಸಿರುವಂಥ ಒಂದು ಅವಕಾಶ ಇದು.
ಬಟ್ ಮುಡಾದಂಥ ಬಿಡಿ ಅಂತ ಪೋಸ್ಟನ್ನು ಬಿಟ್ಟು ಕೇವಲ ಹುಣಸೂರಿಗೆ ಸೀಮಿತ ಮಾಡ್ಬಿಟ್ರ ನಿಮ್ಮ ಫ್ಯಾಮಿಲಿ?
ನಾನು ಯಾವತ್ತೂ ಆಸೆ ಪಟ್ಟು ಇಂಥ ಅಧಿಕಾರ ಬೇಕು ಅಂತ ಅಧಿಕಾರ ಬೇಕು ಅಂತ ಯಾವತ್ತೂ ಆಸೆ ಪಟ್ಟಿರೋದಲ್ಲ. ಇದನ್ನು ಆಗಲೇ ಹೇಳ್ದಂಗೆ ನಾನು ಕಾರ್ಯಕರ್ತರ ಒತ್ತಾಸೆನೇ ಇದು, ಅದು ಬಿಟ್ಟರೆ ಬೇರೆದೇನು ಇದಿಲ್ಲ.
ಹರೀಶ್ ಗೌಡರು ಶಾಸಕರಿದ್ದಾರೆ, ಅಭಿವೃದ್ಧಿ ಅನ್ನೋ ವಿಚಾರಕ್ಕೆ ಬಂದಾಗ ಇಬ್ರು ಒಂದಾಗ್ತಾರ, ಯಾವ ರೀತಿ ಕೆಲಸ ಮಾಡ್ತಾರ ಅನ್ನೋದು ಚರ್ಚೆ ನಡೀತದೆ.
ಖಂಡಿತವಾಗೂ ಅಭಿವೃದ್ಧಿ ವಿಚಾರದಲ್ಲಂತೂ ಶಾಸಕರ ಜೊತೆ ಕೈಯಂತೂ ನಾನಂತೂ ಜೋಡಿಸ್ತೀನಿ. ಅವ್ರಿಗೆ ಬಿಟ್ಟಿರೋಂಥ ವಿಚಾರ, ಅವರು ಕೈ ಜೋಡಿಸ್ತಾರೋ ಇಲ್ಲೋ ಅನ್ನೋದು ಬಿಟ್ಟಿರೋಂಥ ವಿಚಾರ. ಹುಣಸೂರು ಹಿಂದೆಲ್ಲ ಮುಂದೆ ಅಂತೂ 101% ಡಿಸ್ಟಿಕ್ ಆಗೋದಂತೂ 100% ಗ್ಯಾರಂಟಿ. ಸೆಕೆಂಡ್ ಮೈಸೂರಂತೂ ಹಾಗೆ ಆಗುತ್ತೆ.
ಯಾಕೆ ಅಮರ್ನಾಥ್ರವ್ರಿಗೆ MLA ಆಗಬೇಕು ಅನ್ನೋ ಆಸೆ ಇಲ್ಲ?
1000% ಹೇಳ್ತೀನಿ, ಯಾವುದೇ ಕಾರಣಕ್ಕೂ MLA ಆಗಬೇಕಲ್ಲ. ಅದೇನಿದ್ರೂ ಮಂಜಣ್ಣ ನನ್ನ ಶ್ರೀಮತಿಯವರು ಮುಂದೆನೂ ಅಷ್ಟೇನೆ, ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ಅವ್ರ ಬ್ಯಾಕ್ಗ್ರೌಂಡನ್ನು ನಿಂತ್ಕೊಂಡು ಕೆಲಸ ಮಾಡಿಕೊಡ್ತೀನಿ.
ಯಾವಾಗ MLA ಮಾಡ್ತೀರಾ ನಿಮ್ಮ ಪತ್ನಿಯನ್ನ?
ಹೈಕಮಾಂಡ್ ತೀರ್ಮಾನ. ಹೈಕಮಾಂಡ್ ಯಾವಾಗ ನನ್ನ ಹೆಂಡತಿ ಎಲಿಜಿಬಿಲಿಟಿ ಡಿವಿಸರ್ ಅಂತ ಯಾವಾಗ ಡಿಸೈಡ್ ಮಾಡ್ತಾರೆ ಅವತ್ತೊಂದು ದಿನ ಹಾಗೆ ಆಗುತ್ತೆ. ಯಾಕೆ ಅಂತಂದರೆ ಇವತ್ತೊಂದು ದಿನ ನಮ್ಮ ಕುಟುಂಬಕ್ಕೆ ಮಂಜಣ್ಣ ಮಿನಿಸ್ಟರ್ ಆಗಬೇಕಾಗಿತ್ತು ಅಂತ ಏನಿಲ್ಲ. ಆ್ಯಕ್ಚುಲಿ ಬೇಕಾಗಿದ್ದು ಹುಣಸೂರು ತಾಲೂಕಿಗೆ ಮಂಜಣ್ಣ ಮಿನಿಸ್ಟರ್ ಆಗಬೇಕಾಗಿದ್ದು. ಫಸ್ಟ್ ಎಲೆಕ್ಷನಲ್ಲೇ ಚಿಕ್ಕಮಾದು ಸಾಹೇಬ್ರನ್ನ, GT ಸಾಹೇಬ್ರನ್ನ ಸೋಲ್ಸಿರೋ ಅಂತ ವ್ಯಕ್ತಿ. ಸೊ ಇದರಲ್ಲಿ ಇದ್ದಾಗ ಅದು ಲಕ್ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯಂಗೆ ಅಪ್ ಅಂಡ್ ಡೌನ್ ಅಂತ ಇರ್ತದಲ್ಲ. ಲೆಟರ್ ನಾವು ಅನ್ಕೋತಾ ಇದೀವಿ ಒಂದು ಬ್ರೇಕ್ ಇದು ಅಂತ.
ಈ ರಾಜ್ಯ ಕಂಡಂತಹ ಹಿಂದುಳಿದ ವರ್ಗದ ಧೀಮಂತ ನಾಯಕ ಮಾಜಿ ಮುಖ್ಯಮಂತ್ರಿ ದೇವರಾಜು ಅರಸುರವರ ಕರ್ಮಭೂಮಿಯಲ್ಲಿ ಹೊಸ ರಾಜಕೀಯ ಶಕೆ ಆರಂಭ ಆಗಿದೆ. ಕಳೆದ 60 ವರ್ಷಗಳಿಂದ ಸುದೀರ್ಘವಾಗಿ ರಾಜಕಾರಣವನ್ನು ಮಾಡ್ಕೊಬಂದಂತಹ ಕುಟುಂಬ ರಾಜಕೀಯದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕೂಡ ಕಂಡಿದೆ. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಇದನ್ನು ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ತಗೊಳ್ತೀರಾ ಅಥವಾ ಜನಶಕ್ತಿ ಅಂತ ತಗೊಳ್ತೀರಾ ಗೊತ್ತಿಲ್ಲ. ಒಂದು 300ರಿಂದ 400 ಅವರ ಸಮುದಾಯದ ಓಟ್ಗಳಿದ್ದರೂ ಕೂಡ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಇಡೀ ಕ್ಷೇತ್ರದಲ್ಲಿ ಒಂದು ರೀತಿಯ ಹಿಡಿತವನ್ನು ಪಡಿತಾರೆ. ಇದು ನಿಜವಾಗ್ಲೂ ಕೂಡ ಒಂದು ರೀತಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಈ ಥರದ ಒಂದು ರಾಜಕಾರಣ ಬೇಕು ಅನ್ನೋ ಒಂದು ಚರ್ಚೆಗೆ ನಾಂದಿ ಆಡುತ್ತೆ. ಮಂಜುನಾಥ್ರವರ ಒಂದು ರಾಜಕೀಯ ಏಳ್ಗೆಗೆ, ಸಕ್ಸಸ್ಗೆ ಸಹೋದರ ಅಮರ್ನಾಥ್ರವರು ಇಲ್ಲಿ ತನಕ ತೆರೆಯ ಹಿಂದೆಯೇ ಕೂಡ ವರ್ಕ್ ಮಾಡ್ತಾಯಿದ್ರು. ಎಲ್ಲೂ ಕೂಡ ಅವರು ಮೇನ್ ಸ್ಕ್ರೀನ್ಗೆ ಬಂದಿದ್ದೇ ಇಲ್ಲ. ಈಗ ಹುಣಸೂರಿನ ಹೂಡಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಮುಖಾಂತರ ಅವರು ಪ್ರೈಮ್ ಲೈನ್ ರಾಜಕಾರಣಕ್ಕೆ ಬಂದಿದ್ದಾರೆ. ಸೊ GoodNews Kannada ವಾಹಿನಿಯ ಕಡೆಯಿಂದ ಅಮರ್ನಾಥ್ರವ್ರಿಗೆ ಮೊದಲನೇ ಬಾರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ sir. Congratulation sir.
Thank you, thank you very much.
Strategy ಮಾಡ್ತಾಯಿದ್ರಿ, ಈಗ ಫ್ರಂಟ್ ಲೈನ್ ಪೊಲಿಟಿಕ್ಸ್ಗೆ ಡೈರೆಕ್ಟಾಗಿ ಎಂಟ್ರಿ ತೊಗೊಂಡಿದ್ದೀರಾ.
ಪೊಲಿಟಿಕ್ಸ್ ಅನ್ನೋದಕ್ಕಿಂತ ನಾನು ಕಾರ್ಯಕರ್ತರ ಬೆನ್ನೆಲುಬಾಗಿ ಮುಂದೆ ಬಂದಿದ್ದೀನಿ ಈಗ. ಯಾಕೆಂತಂದರೆ ನಮ್ಮ ಕಾರ್ಯಕರ್ತರ ಹಾಗೂ ಸ್ನೇಹಿತರ ಒತ್ತಾಸೆಗೋಸ್ಕರನೇ ನಾನು ಇವತ್ತಿನ ದಿನ ಈ ಅಧಿಕಾರ ನನಗೆ ಸಿದ್ದರಾಮಯ್ಯನವರು, DK ಸಾಹೇಬರು, ಜಾರಕಿಹೊಳಿ ಸಾಹೇಬರು, ಭೈರತಿ ಸಾಹೇಬರು, ಅದಕ್ಕಿಂತ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮಣ್ಣ ಮಂಜುನಾಥ್ ಅವರು ಕಲ್ಪಿಸಿರುವಂಥ ಒಂದು ಅವಕಾಶ ಇದು. ಸೊ ಅದರಿಂದ ನಾನು ಫ್ರಂಟ್ ಲೈನ್ಗೆ ಲೀಡ್ರು ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಹೋಗ್ತಾಯಿಲ್ಲ. ನಾನು ಇವತ್ತೂ ಸಾಮಾನ್ಯ ಕಾರ್ಯಕರ್ತನೇ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತನಾಗೇ ಇದ್ದೀನಿ. ಆ ನಿಷ್ಠಾವಂತ ನಿಷ್ಠೆಯಿಂದ ಇರೋದ್ರಿಂದನೇ ನನಗೆ ಇದೊಂದು ಅವಕಾಶ ಸಿಕ್ಕಿದೆ ಅಂತ ನನ್ನ ಅನಿಸಿಕೆ.
ಯಾಕಂದರೆ ಸುದೀರ್ಘವಾಗಿ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡಿದ್ದೀರಾ. ಒಂದೊಂದೇ ಟರ್ಮ್ನಲ್ಲಿ ಎರಡೆರಡು ಚುನಾವಣೆಗಳನ್ನ ಎದುರಿಸೋ ಸಂದರ್ಭ, ರಾಜೀನಾಮೆ ಕೊಟ್ಟಂಥ ಸಂದರ್ಭ, ಬೈ ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಬರುತ್ತೆ, ಆರ್ಥಿಕವಾಗಿ ಸಂಕಷ್ಟ ಮತ್ತು ರಾಜಕೀಯವಾಗಿ ಕೂಡ ಸಾಕಷ್ಟು ಸಂಘರ್ಷಗಳನ್ನು ನೋಡ್ಕೊಂಡ್ಬಂದಂಥ ಕುಟುಂಬ. ಮಂಜುನಾಥ್ರವರು ಸೋತ ಕಾರಣಕ್ಕೆ ಆ ಕುಟುಂಬಕ್ಕೆ ಏನಾದರೂ ಒಂದು ರಾಜಕೀಯ ಅಸ್ತಿತ್ವ ಕೊಡಬೇಕು ಅನ್ನೋ ಒಂದು ಚರ್ಚೆ ನಡೆದಿತ್ತು. ಬಟ್ ಮೂಡಾದಂಥ ಬಿಡಿ ಅಂತ ಪೋಸ್ಟನ್ನು ಬಿಟ್ಟು ಕೇವಲ ಹುಣಸೂರಿಗೆ ಸೀಮಿತ ಮಾಡಿಬಿಟ್ರ ನಿಮ್ಮ ಫ್ಯಾಮಿಲಿನ?
ನಾನು ಯಾವತ್ತೂ ಆಸೆಪಟ್ಟು ಇಂಥ ಅಧಿಕಾರ ಬೇಕು ಅಂತ ಅಧಿಕಾರ ಬೇಕು ಅಂತ ಯಾವತ್ತೂ ಆಸೆ ಪಟ್ಟಿರೋದಲ್ಲ. ಇದನ್ನು ಆಗಲೇ ಹೇಳ್ದಂಗೆ ನಾನು ಕಾರ್ಯಕರ್ತರ ಒತ್ತಾಸೆನೇ ಇದು, ಅದು ಬಿಟ್ಟರೆ ಬೇರೆದೇನೂ ಇದಿಲ್ಲ. ಮಂಜಣ್ಣ ಅಫ್ಕೋರ್ಸ್ ಗೊತ್ತಿರೋ ಅಂಥ ವಿಚಾರನೇ. 3 ವರ್ಷದಲ್ಲಿ 3 ಚುನಾವಣೆಗಳನ್ನ ಎದುರಿಸಿದ್ವಿ ನಾವು. 2018, ಅದಾದಮೇಲೆ ಬೈ ಎಲೆಕ್ಷನ್ನು, ಅದಾದಮೇಲೆ ಈಗಿನ ಎಲೆಕ್ಷನ್ನು 3 ವರ್ಷದಲ್ಲೇ ಆಯಿತು. ಸೊ ಅದರಿಂದ ನಮ್ಮ ಕುಟುಂಬ ಏನೂ ಹಿಂಜರಿದಿಲ್ಲ, ಅದಕ್ಕೋಸ್ಕರ ಯಾರೂ ತಲೆನೂ ಕೆಡಿಸ್ಕೊಂಡಿಲ್ಲ ನಾವುಗಳೆಲ್ಲ. ಬಟ್ ಕಾರ್ಯಕರ್ತರ ಒಂದು ಶಕ್ತಿನ ತುಂಬೋದಕ್ಕೊಂದು ಕೆಲಸ ಆಗಬೇಕು ಅನ್ನೋದು. ಈಗ BDA ಆಗ್ಬೋದು, ಮೂಡ ಆಗ್ಬೋದು, ಅಷ್ಟು ನನಗೆ ಕೆಪಾಸಿಟಿ ಏನಿಲ್ಲ, ನಾನೇ ಹೇಳ್ಕೊತೀನಿ ಅದು. ಅದ್ರ ಬಗ್ಗೆ ನನಗೇನು ಎರಡು ಮಾತಿಲ್ಲ. ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ಕೊಂಡಿದ್ದೆ, ತೆರೆ ಮನೆ ಹಿಂದೆನೇ ಕೆಲಸ ಮಾಡ್ಕೊಂಡಿದ್ದೆ. ನನ್ನ ಶ್ರೀಮತಿಯವ್ರಿಗೂ ಪಕ್ಷ ಕೊಡಬೇಕಾದಂಥ ಸ್ಥಾನಮಾನಗಳೆಲ್ಲನೂ ಎಲ್ಲ ರೀತಿಯಾದ ಕೊಟ್ಟಿದೆ. ತಿರ್ಗಾ ನಾನೂ ಆ ಲೆವೆಲ್ಗೆ ಕೇಳಬೇಕು ಅಂತಂದರೆ ತಪ್ಪಾಗುತ್ತೆ. ಸೊ ಅದರಿಂದ ನನಗೇನು ಕೊಟ್ಟಿದ್ದಾರೆ ನಾನು ಸಂತೃಪ್ತಿಯಾಗಿದ್ದೀನಿ. ನನಗೇನು ಅಧಿಕಾರದ ಆಸೆನೇ ಇಟ್ಕೊಂಡಿಲ್ಲದೆ ಇದ್ದವನಿಗೆ ಕೊಟ್ಟಿರೋದ್ರಿಂದ ನನ್ನ ಕುಟುಂಬದ ಎಲ್ಲ ಸದಸ್ಯರುಗಳೂ ನಿಜವಾಗ್ಲೂ ನನ್ನ ಸ್ನೇಹಿತರು, ಕಾರ್ಯಕರ್ತರು, ಎಂಟೈರ್ ತಾಲೂಕಲ್ಲಿ ಎಲ್ಲರೂ ಹ್ಯಾಪಿಯಾಗಿದ್ದಾರೆ.
ಅಮರನಾಥ್ರವರು ಹೂಡಾ ಅಧ್ಯಕ್ಷರಾದ ಬಳಿಕ ಹುಣಸೂರಿನಲ್ಲಿ ಒಂದು ರೀತಿ ರಾಜಕೀಯ ಸಂಘರ್ಷ ಏರ್ಪಡುತ್ತೆ ಅಂತೇಳಿ ರಾಜಕೀಯ ವಿಶ್ಲೇಷಣೆ ಆಗ್ತಿದೆ. ಈಗ JDSನಿಂದ ಸ್ಪರ್ಧೆ ಮಾಡಿದಂಥ ಹರೀಶ್ ಗೌಡರು ಶಾಸಕರಿದ್ದಾರೆ, ನೀವು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ನಿಮ್ಮ ಅಣ್ಣ ಸೋತಿದ್ದಾರೆ. ಇಬ್ಬರು ಕೂಡ ಬೇರೆ ಬೇರೆ ಪಕ್ಷ, ಬೇರೆ ಬೇರೆ ದಿಕ್ಕು. ಅಭಿವೃದ್ಧಿ ಅನ್ನೋ ವಿಚಾರಕ್ಕೆ ಬಂದಾಗ ಇಬ್ಬರು ಒಂದಾಗ್ತಾರ, ಯಾವ ರೀತಿ ಕೆಲಸ ಮಾಡ್ತಾರ ಅನ್ನೋದು ಚರ್ಚೆ ನಡೀತದೆ.
ಇದನ್ನು ಪದೇ ಪದೇ ಒತ್ತಿ ಹೇಳ್ತೀನಿ ನಿಮಗೆ, ನನ್ನ ಹುಣಸೂರು ಇದು, ನಾನು ಹುಟ್ಟು ಬೆಳೆದಿರೋಂಥ ಹುಣಸೂರು, ಹುಟ್ಟಿರೋಂಥ ಹುಣಸೂರು.
ಹುಣಸೂರಿಗೆ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲ. ಸೊ ಇಲ್ಲಿ ಯಾವುದೇ ರೀತಿ ನನ್ನ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ ಪಕ್ಷದ ಯಾವುದೇ ಕಾರಣಕ್ಕೂ ಆ ಪಕ್ಷ ಈ ಪಕ್ಷ ಅಂತ ನೋಡೋದಿಲ್ಲ ನಾನು. ಶಾಸಕರಿದ್ದಾರೆ, ಅವರು ಹರೀಶ್ ಅವರು ಶಾಸಕರಾಗಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಮ್ಗಿಂತ ಭಾಳ ಚಿಕ್ಕವರಾಗಿದ್ರೂ ಶಾಸಕರಾಗಿದ್ದಾರೆ. ಬಟ್ ಅಭಿವೃದ್ಧಿ ವಿಚಾರದಲ್ಲಿ ನಾವು ಕಾಂಪ್ರಮೈಸ್ ಅನ್ನೋದಕ್ಕಿಂತ ಅವ್ರಿಗೆ ನಮ್ಮಿಂದನೂ ಅವ್ರಿಗೆ ಸಲಹೆ ಬೇಕಾಗುತ್ತೆ, ಅವರಿಂದ ನಮಗೆ ಸಲಹೆ ಬೇಕಾಗುತ್ತೆ. ಖಂಡಿತವಾಗೂ ಅಭಿವೃದ್ಧಿ ವಿಚಾರದಲ್ಲಂತೂ ಶಾಸಕರ ಜೊತೆ ಕೈಯಂತೂ ನಾನಂತೂ ಜೋಡಿಸ್ತೀನಿ. ಅವ್ರಿಗೆ ಬಿಟ್ಟಿರೋ ಅಂಥ ವಿಚಾರ, ಅವರು ಕೈ ಜೋಡಿಸ್ತಾರೋ ಇಲ್ಲೋ ಅನ್ನೋದು ಬಿಟ್ಟಿರೋ ಅಂಥ ವಿಚಾರ. ಎಲ್ಲರಿಗೂ ಗೊತ್ತಿರೋಂಗೆ ಹೂಡಾ ಬಂದ್ಬಿಟ್ಟಿದ್ದೇನೆ ಒಂದು ಅಟಾನಮಸ್ ಬಾಡಿ ಅದು. ಸೊ ಅದರಿಂದ ಅದು ಶಾಸಕರ MPಗಳ ಕೈವಾಡ ಅದರಿಂದ ಏನು ನಡೆಯೋದಕ್ಕಾಗೋದಿಲ್ಲ ಅಲ್ಲಿ. ಸೊ ನಮ್ಮದೇ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದೆ, ಕಾನೂನು ರೀತಿ ಇದೆ. ಆ ರೀತಿ ನಾವೇನು ಮಾಡಬೇಕು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಹೇಳ್ತಿದ್ದೀನಲ್ಲ ನಾನು, ಸ್ನೇಹ ಅನ್ನೋದು ನಮಗೆ ಯಾವಾಗ್ಲೂ ನಮಗೆ ಹೆಸರಿರೋದೇ ಹುಣಸೂರಲ್ಲಿ ಸ್ನೇಹಜೀವಿ ಅಂತ, ನನಗಾಗಲಿ ಮಂಜಣ್ಣಗಾಗಲಿ ನಾವಾಗಿ ಯಾವಾಗಿದ್ರು. ಆಮೇಲೆ ಹರೀಶ್ ಅವರಿಂದ ನಮಗೆ ರಾಜಕೀಯವಾಗಿ ಏನಾರ ಡಿಸ್ಟೆನ್ಸ್ ಇದೆ ಹೊರತು ವೈಯಕ್ತಿಕವಾಗಿ ಸಿಕ್ಕಿದಾಗ ಮಾಡಿದಾಗೆಲ್ಲ ನಾವೆಲ್ಲ ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ. ಸೊ ಅದರಿಂದ ಏನು ತೊಂದರೆ ಇಲ್ಲ. ಅವ್ರ ಹೂಡ ಇನ್ನೂ ಬೆಳೆಯೋದಕ್ಕೆ ಅವ್ರ ಸಹಕಾರನೂ ಭಾಳಷ್ಟು ಬೇಕಾಗಿದೆ. ಸರ್ಕಾರ ನಮ್ಮದೇ ಇರೋದ್ರಿಂದ ಮಂಜಣ್ಣವರು ಹಾಗೂ ನನ್ನ ಶ್ರೀಮತಿಯವರು ಸ್ಟೇಟ್ ಲೆವೆಲಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ನನಗೆ ಇನ್ನೂ ಈಸಿ ಆಗುತ್ತೆ ಹೂಡನ ಅಭಿವೃದ್ಧಿ ಮಾಡೋದಕ್ಕೋಸ್ಕರ.
ಎಲ್ಲಿ ಭೂಮಿ ಇದೆ, ಎಲ್ಲಿ ಲೇಔಟ್ ಆಗುತ್ತೆ, ಅಲ್ಲಿ ಸಾಕಷ್ಟು ದುಡ್ಡು ಮಾಡ್ಬೋದು. ಎಲ್ಲ ಪಕ್ಷದ ರಾಜಕಾರಣಿಗಳು, ಡೆವಲಪರ್ಗಳು ಭೂಮಿ ವಿಚಾರಕ್ಕೆ ಬಂದಾಗ ತುಂಬ ಕಾಂಪ್ರಮೈಸ್ ಆಗಿಬಿಡ್ತಾರೆ. ರಾಜಕೀಯದಲ್ಲಿ ಬಂದಾಗ ಎದುರಾಳಿಯಾಗಿ ಪರಸ್ಪರ ಕೆಸರೆರ್ಚಾಟ ಮಾಡ್ತಾರೆ, ದಾಳಿಗಳು ಮಾಡ್ತಾರೆ. ಈ ಡೆವಲಪ್ಮೆಂಟ್ ವಿಚಾರ, ಡೆವಲಪರ್ಸ್ಗಳು ಭೂಮಿ ವಿಚಾರ, ಅಭಿವೃದ್ಧಿ ವಿಚಾರ ಬಂದರೆ ತುಂಬ ಕಾಂಪ್ರಮೈಸ್ ಪಾಲಿಟಿಕ್ಸ್ ನಡೀತೆ ಅನ್ನೋದು ಜನಮಾನಸದಲ್ಲಿ ಚರ್ಚೆ ನಡೀತಾ ಇದೆ.
ಇದು ಹೆಂಗಾಗುತ್ತೆ ಅಂತಂದರೆ, ನನ್ನ ಅಭಿಪ್ರಾಯ ಏನು ಅಂತಂದರೆ, ವೈಯಕ್ತಿಕವಾಗಿ ಅವರವರೇ ಡೆವಲಪರ್ಸ್ ಆದರೆ, MLAನೇ ಡೆವಲಪರ್ ಆಗಿ, ಇಲ್ಲ ನಾನೇ ಅಲ್ಲಿ ಡೆವಲಪ್ ಮಾಡಿ ನಾನು ಜಾಗ ಲೇಔಟ್ ಮಾಡಿ ಒಂದೆರಡು ದುಡ್ಡು ಮಾಡಬೇಕು ಅಂತಂದಾಗ ಆ ಕಾಂಪ್ರಮೈಸ್ ಎಲ್ಲ ಬರುತ್ತೆ. ಸೊ ನನಗೆಲ್ಲ ಅಲ್ಲಿ ದುಡ್ಡು ಮಾಡಬೇಕು ಅಂತಿಲ್ಲ, ನನ್ನದೇ ಆದಷ್ಟು ಭಾಳಷ್ಟು ಬಿಸ್ನೆಸ್ಗಳಿದೆ. ಸೊ ಅದರಿಂದ ನನಗೇನು ಅದನ್ನು ಕಾಂಪ್ರಮೈಸನ್ನು ಲೆಕ್ಕಾಚಾರದಲ್ಲಿ ಏನು ಬರೋದಿಲ್ಲ. ನನಗೆ ಹುಣಸೂರು ನೀಟಾಗಿರಬೇಕು, ಸ್ಲಮ್ ಆಗಬಾರ್ದು, ಪ್ಲ್ಯಾನಿಂಗ್ ಆಗಿರಬೇಕು. ಆಮೇಲೆ ಹುಣಸೂರಲ್ಲಿ ಜಾಸ್ತಿ ಇನ್ವೆಸ್ಟರ್ಸ್ಗಳು ಲೇಔಟ್ ತೊಗೋತಾ ಇರೋದು ಹಳ್ಳಿಯಿಂದ ಬಂದು ಸಿಟಿ ಸೇರ್ಕೊಳ್ಳೋದಕ್ಕೆ ಬರ್ತಾಯಿದ್ದಾರೆ. ಅವರು ರೈತರುಗಳೇ ಜಾಸ್ತಿ ಇರೋ ಅಂಥದ್ದು. ಸೊ ಅವ್ರಿಗೆ ಯಾವುದೇ ರೀತಿಯಾದ ಕ್ವಾಲಿಟಿ ವಿಚಾರದಲ್ಲಿ ಲೇಔಟಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ. ಸೊ ನಾವು ಏನು ಮಾಡ್ಬೋದು ನಮ್ಮ ಊಡಾಯಿಂದ ಅಂತಂದರೆ, ಕ್ವಾಲಿಟಿನ ಡೆವಲಪರ್ಗಳು ಕ್ವಾಲಿಟಿ ಕೊಟ್ಟಿಲ್ಲ ಅಂತಂದರೆ ನಾವು ಅವ್ರಿಗೆ ರಿಜೆಕ್ಟ್ ಮಾಡಿಬಿಟ್ಟಿದ್ದೇನೆ. ಕ್ವಾಲಿಟಿ ಕೊಟ್ಟರೆ ಮಾತ್ರ ನೀನು ಸೇಲ್ ಮಾಡೋದಕ್ಕೆ ಅಧಿಕಾರ ಕೊಡ್ತೀವಪ್ಪ, ಇಲ್ಲದರೆ ಕೊಡೋದಿಲ್ಲ. ನಿಮ್ದು ಯಾವುದೇ ಪಾರ್ಟಿಯವರಾಗಲಿ, ಪಾರ್ಟಿ ಅನ್ನೋದು ಬರೋದೇ ಇಲ್ಲ. ನನಗೆ ಬಿಸ್ನೆಸ್ಸಲ್ಲಿ ಡೆವಲಪರ್ಸ್ ಅಂತ ಬರ್ತಾರೆ ಹೊರತು ಆಮೇಲೆ ನಮ್ಮ ಪಾರ್ಟಿಯವರೇನೇ ಜಾಗ ತೊಗೋತಾರೆ, ನನ್ನ ಪಾರ್ಟಿಯವ್ನು ಜಾಗ ತೊಗೊಂಡಿದ್ದಾನೆ ಅಂತ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಕ್ವಾಲಿಟಿ ಚೆನ್ನಾಗಿದೆಯಾ ಡೆವಲಪರ್ಗಳ ಜೊತೆ, ಅವ್ರಿಗೆ ನಾನು ಏನು ಬೇಕಾದ್ರೂ ಸಪೋರ್ಟ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ಆಮೇಲೆ ಡೆವಲಪರ್ಗಳಿಗೆ ನಾನು ಮಾಧ್ಯಮದ ಮುಖಾಂತರ ಆಲ್ರೆಡಿ ನಾನು ಎಲ್ಲರಿಗೂ welcome ಮಾಡಿದ್ದೀನಿ. ಯಾರು ಕರೆಕ್ಟಾಗಿ ಬಂದು ಮಾಡೋದಕ್ಕೆ ರೆಡಿ ಇದ್ದೀರಿ, ದಯವಿಟ್ಟು ಬನ್ನಿ, ಹುಣಸೂರು ಚೆನ್ನಾಗಾಗಬೇಕು. ನೋಡಿ, ಇನ್ನೊಂದು ವಿಚಾರ ಏನು ಅಂದರೆ, ಹುಣಸೂರು ಹಿಂದೆಲ್ಲ ಮುಂದೆ ಅಂತೂ 101% ಡಿಸ್ಟಿಕ್ ಆಗೋದಂತೂ 100% ಗ್ಯಾರಂಟಿ. ಸೆಕೆಂಡ್ ಮೈಸೂರಂತೂ ಆಗೇ ಆಗುತ್ತೆ. ದೇವರಾಜ ಅರಸ್ ಅವರ ಕನಸು ಅದೇ ಆಗಿತ್ತು, ನಮ್ಮ ಮಂಜಣ್ಣ ಅವ್ರ ಕನಸು ಅದೇ ಆಗಿತ್ತು. ಮಂಜಣ್ಣವರು ಆ ರೀತಿಲಿ ಭಾಳಷ್ಟು ಅಭಿವೃದ್ಧಿಗಳು ಮಾಡಿದ್ದಾರೆ. ಆಗಲೇ ಎಲ್ಲನೂ RTO ಇಂದ ಆಗ್ಬೋದು, ಯಾವ್ಯಾವ್ದು ಮೇಯ್ನ್ ಆಫೀಸ್ಗಳು ಏನೇನಾಗಬೇಕು ಎಲ್ಲ ಆಫೀಸ್ಗಳನ್ನೂ ಅಲ್ಲಿಗೇ ತೊಗೊಂಬಂದಿದ್ದಾರೆ. ಸೊ ಅದರಿಂದ ಆ ದೂರದೃಷ್ಟಿ ಇಟ್ಕೊಂಡು ನಾವು ಇವತ್ತಿನ ದಿನದಿಂದನೇ ಕರೆಕ್ಟಾಗಿರೋ ಅಂಥ ಹೆಜ್ಜೆಗಳು ಇಡಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಇವತ್ತಿನ ದಿನ ಬೆಂಗಳೂರು ಮಹಾನಗರ ಪಾಲಿಕೆನೇ ತಗೊಳ್ಳಿ, ಅವತ್ತಿಗೂ ಇವತ್ತಿಗೂ ಎಷ್ಟು ಅಧ್ವಾನಗಳಾಗಿದೆ ಅಂತ. ಸೊ ಅದು ಮುಂದಾಲೋಚನೆ ಕೊರತೆಯಿಂದನೇ ಆಗಿರೋ ಅಂಥದ್ದು. ಅದು ಯಾವುದು ಮಳೆ ಬಂದಾಗ ನೀರುಗಳು ತುಂಬ ಅಂಥದ್ದು, ರಾಜಕಾಲುವೆಗಳನ್ನ ಒತ್ತುವರಿಗಳಾಗಿರೋ ಅಂಥದ್ದು. ಅದು ಹಿಂದೆ ಇರೋರು ಯಾವ ಪಕ್ಷದವರು ಅಂತ ಹೇಳ್ತಾ ಇಲ್ಲ, ಹಿಂದೆ ಇರೋ ಅಧಿಕಾರಿಗಳಾಗ್ಬೋದು, ಹಿಂದೆ ಇರೋ ರಾಜಕೀಯದವರೇ ಆಗ್ಬೋದು, ಅವ್ರದ್ದು ಮುಂದಾಲೋಚನೆ ಕಮ್ಮಿ ಇತ್ತು. ಅಷ್ಟೊಂದು ಬೆಳೀತಿದೆ ಅಂತ ಅವ್ರಿಗೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಟ್ ಇವತ್ತಿನ ದಿನ ನಮಗೊಂದು ಮುಂದಾಲೋಚನೆ ಇದೆ, ಡಿಸ್ಟಿಕ್ ಮಾಡಲೇಬೇಕು ಅನ್ನೋ ಇದರಲ್ಲಿ.
ಹಿಂದೆ ಅಂತ ತಗೊಂಡ್ರೆ ಒಂದು ನಿಮ್ಮ ಅಣ್ಣ MLA ಆಗಿದ್ದಾರೆ, ಅದು ಬಿಟ್ಟರೆ GT ದೇವೇಗೌಡರು ಫ್ಯಾಮಿಲಿಯವರು.
ಹೇಳ್ತಾ ಇರೋದು ಹುಣಸೂರು ಬಗ್ಗೆ ಅಲ್ಲ, ಬೆಂಗಳೂರು ಬಗ್ಗೆ ಹೇಳ್ತಾ ಇದ್ದೀನಿ. ಬೆಂಗಳೂರು ಬಗ್ಗೆ ಹೇಳ್ತಾ ಇದ್ದೀನಿ, ಹುಣಸೂರು ಬಗ್ಗೆ ಅಲ್ಲ. ಹುಣಸೂರು ಬಗ್ಗೆಯಲ್ಲಿ ಹಿಂದೆ ಇರೋ ಅಂಥ ರಾಜಕಾರಣಿಗಳು ಯಾರಾಗಿರ್ಬೋದು, ಬಟ್ ಹುಣಸೂರು ಇಷ್ಟು ಬೆಳೀತಿದೆ ಅಂತ ಮಂಜಣ್ಣಕ್ಕಿಂತ ಮುಂಚೆ ಯಾರೂ ಆಲೋಚನೆಗಳು ಮಾಡಿರಲ್ಲ. ವಿಶ್ವನಾಥ್ ಸಾಹೇಬರು ಮಾಡಿದ್ರು ಅದನ್ನ. ವಿಶ್ವನಾಥ್ ಸಾಹೇಬ್ರು ಅದನ್ನು ಡಿಸ್ಟಿಕ್ ಮಾಡಬೇಕು ಅಂತ ಹೋರಾಟ ಮಾಡ್ತಾಯಿದ್ದಾರೆ, ಈಗಲೂ ಮಾಡ್ತಾಯಿದ್ದಾರೆ ಅವರು, ಆಗಬೇಕು ಅಂದ್ಬಿಟ್ಟಿದ್ದೇನೆ. ಅವ್ರ ಆಲೋಚನೆಲೂ ಅವ್ರ ಅವಧಿಲೂ ಕೆಲವು ಒಳ್ಳೆಯ ನಿರ್ಧಾರಗಳನ್ನ ತೊಗೊಂಡಿದ್ದಾರೆ ಅವರು. ಸೊ ಅದೇ ನಿಟ್ಟಿನಲ್ಲಿ ಮಂಜಣ್ಣ ಅಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಪ್ರತಿಯೊಂದು ಇಂಚು ಇಂಚು ತಾಲೂಕು ಗೊತ್ತಿರೋ ಅಂಥ ವ್ಯಕ್ತಿ. ಸೊ ಅದರಿಂದ ಅವರು ಪ್ಲ್ಯಾನ್ ಮಾಡಿಬಿಟ್ಟಿದ್ದೇನೆ, ನೆಕ್ಸ್ಟು ಮೂಮೆಂಟಲ್ಲಿ ನೆಕ್ಸ್ಟು ಡಿಸ್ಟಿಕ್ ಆದರೆ ಸರ್ಕಾರಿ ಕಚೇರಿಗಳಿಗೆ ಎಷ್ಟು ಜಾಗಗಳು ಬೇಕು ಅಂತಲೇ ಈಗಲೇ ಆಲ್ರೆಡಿ 35 ಎಕರೆನ ಅವರು ಗುರ್ತು ಮಾಡಿ ಇಟ್ಟಿದ್ದಾರೆ, ರಿಸರ್ವ್ ಮಾಡಿ ಇಟ್ಟಿದ್ದಾರೆ. 35 ಎಕರೆನೇ ರಿಸರ್ವ್ ಮಾಡಿದ್ದಾರೆ ಅವರು. ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದೆ ಅದನ್ನೆಲ್ಲ ಸೇಫ್ ಗಾರ್ಡ್ ಮಾಡಿ ಅದನ್ನೆಲ್ಲ ಇಟ್ಟಿದ್ದಾರೆ. ಸೊ ಅದ್ರ ರೀತಿಯಲ್ಲಿ ನಾವುಗಳು ಇವತ್ತಿನ ದಿನ ಊಡದಲ್ಲೂ ನೆಕ್ಸ್ಟು ಅಭಿವೃದ್ಧಿ, ಈಗ ಅಭಿವೃದ್ಧಿ ಏನಾಗ್ತಾ ಇದೆ, ಬರೀ ನಮ್ಮ ವ್ಯಾಪ್ತಿ ಬರೋದು ಈಗ ಊಡ ಬರೀ 12 ಹಳ್ಳಿ, 12 ಹಳ್ಳಿ ಮಾತ್ರ ಬರುತ್ತೆ ನಮಗೆ. ಈ 12 ಹಳ್ಳೀಲಿ ನಾವು ಈಗಲೇ UGD ವ್ಯವಸ್ಥೆ ಎಲ್ಲನೂ ಹದಗೆಡಿಸ್ಬಿಟ್ರೆ ಮುಂದಕ್ಕೆ ಬೆಳೀತಾ ಬೆಳೀತಾ ಅದೇ ರೀತಿಯೇ ಕಂಟಿನ್ಯೂ ಆಗುತ್ತೆ. ಸೊ ಈಗಿಂದನೇ ನಾವು ಎಚ್ಚೆತ್ತುಕೊಂಡು ಅದಕ್ಕೆ ಏನು ಬೇಕು ಪ್ಯಾರಾಮೀಟರ್ಸು, ಈಗಿಂದ ಇನ್ನು 10 ವರ್ಷ ಆಗ್ಬೋದು, 15 ವರ್ಷ ಆಗ್ಬೋದು, ಅಲ್ಲಿ ತನಕನೂ ಏನು ಯೋಜನೆಗಳನ್ನ ಮಾಡ್ಕೋತೀವಲ್ಲ, ಈಗ ಅಂದಾಗ ನೀಟಾಗಂತೂ ಆಗುತ್ತೆ ಕೆಲಸ. 7ರಿಂದ 8 ಕಿಲೋಮೀಟ್ರು ವ್ಯಾಪ್ತಿ ಬರುತ್ತೆ ನಮಗೆ ಹುಣಸೂರು ಮೇಯ್ನ್ ಸಿಟಿಯಿಂದ.
ಅಷ್ಟು ಮೈಸೂರು ಆಗುತ್ತೆ, ಜಿಲ್ಲೆ ಆಗುತ್ತೆ ಅಂತೇಳಿ. ಯಾಕಂದರೆ ಮೈಸೂರಿನಿಂದ ನಾವು ಮಂಗಳೂರಿಗೆ ಹೋಗ್ತೀವಿ ಅಂದರೆ ಪ್ರೈಮ್ ಸಿಟಿ, ತುಂಬ ಕಚೇರಿಗಳು ಅಲ್ಲಿದೆ, ಪಾಪ್ಯುಲೇಷನು ಆ ಥರ ಇದೆ. ಈಗ ಸರ್ಕಾನ್ಫರೆನ್ಸ್ 7 ಕಿಲೋಮೀಟ್ರ್ ಇದೆ. ಇದ್ರ ಜೊತೆಗೆ ಮುಂದಿನ ಆಲೋಚನೆ ಮಾಡೋದಾದರೆ ಮತ್ತೆಷ್ಟು ಕಿಲೋಮೀಟ್ರ್ ಎಕ್ಸ್ಟೆಂಡ್ ಆಗಬೇಕು ಅಂತ ಅನಿಸುತ್ತೆ ನಿಮಗೆ?
ಈಗಾಗಲೇ ಅದನ್ನು ನಾವು ಮೊನ್ನೆ ಮೀಟಿಂಗಲ್ಲೇ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಈಗಾಗಲೇ 7 ಕಿಲೋಮೀಟ್ರ್ ವ್ಯಾಪ್ತಿ ಬಿಟ್ಟೇ ಲೇಔಟ್ಗಳೆಲ್ಲ ಆಗ್ತಾಯಿದೆ, ಆಲ್ರೆಡಿ ಆಗಿದೆ. ನಮ್ಮ ಗುರುಪುರ ನಾಗರಹೊಳೆ ಸೈಡಲ್ಲೂ ಲೇಔಟ್ಗಳಾಗ್ಬಿಟ್ಟಿದೆ, ಚಿಲ್ಕುಂದ ಭಾಗದಲ್ಲೂ ಲೇಔಟ್ಗಳೆಲ್ಲ ಆಗ್ತಾಯಿದೆ. ನನ್ನ ಪ್ರಕಾರ ಇನ್ನೊಂದು ಇವತ್ತಿನ, ಯಾಕೆಂದರೆ ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3 ಅಂತಲೇ ಇರುತ್ತೆ ಎಲ್ಲ ಪ್ಲ್ಯಾನಿಂಗ್ ಇದಕ್ಕೋಸ್ಕರನು. ಸೊ ಇವತ್ತಿನ ದಿನ ಸ್ಟೇಜ್ 1ನಲ್ಲಿ 7ರಿಂದ 8 ಕಿಲೋಮೀಟ್ರ್ ವ್ಯಾಪ್ತಿ ಸಿಕ್ಕಿದೆ. ನೆಕ್ಸ್ಟ್ ಸ್ಟೇಜ್ 2ಗೆ ಒಂದು 12 ಕಿಲೋಮೀಟ್ರು, ಸ್ಟೇಜ್ 3ಗೆ ಒಂದು 12 ಕಿಲೋಮೀಟ್ರ್, 16 ಕಿಲೋಮೀಟ್ರ್ ತನಕ ಹೋಯ್ತು ಅಂತಂದಾಗ ಡೆಫಿನೆಟಾಗಿ ನಮ್ಮ ಮೈಸೂರಷ್ಟೇ ಬೃಹತ್ವಾಗಿ ಬೆಳೆಯೋಂಥ ಅವಕಾಶ ಅಂತೂ ನಮ್ಮ ಹುಣಸೂರು ತಾಲೂಕಂತೂ ಇದೆ.
ಈಗ ಸರ್ಕಾರ ನಿಮ್ಮ ಸೇವೆಯನ್ನು ಪರಿಗಣಿಸಿ ಒಂದು ಅವಕಾಶ ಕೊಟ್ಟಿದೆ. ಅಮರನಾಥ್ರವರು ಅಣ್ಣನನ್ನು ಶಾಸಕರಾಗಿ ಮಾಡಿದ್ರು, ಪತ್ನಿಯನ್ನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಿದ್ರು, ಮಹಿಳಾ ಅಧ್ಯಕ್ಷರಾಗಿ, ಈಗ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ಉಪಾಧ್ಯಕ್ಷ ಆಗಿದ್ದಾರೆ. ಯಾಕೆ ಅಮರನಾಥ್ರವ್ರಿಗೆ MLA ಆಗಬೇಕು ಅನ್ನೋ ಆಸೆ ಇಲ್ವಾ ಅಂತ?
ಖಂಡಿತ ಇಲ್ಲ. 101% ಅಲ್ಲ, 1000% ಹೇಳ್ತೀನಿ, ಯಾವುದೇ ಕಾರಣಕ್ಕೂ MLA ಆಗಬೇಕಲ್ಲ. ಅದೇನಿದ್ರೂ ಮಂಜಣ್ಣ ನನ್ನ ಶ್ರೀಮತಿಯವರು ಮುಂದೆನೂ ಅಷ್ಟೇನೆ, ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ಅವ್ರ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಕೊಡ್ತೀನಿ.
ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ತುಂಬ ಜನ ಶಾಸಕರಾಗ್ತಾರೆ, ಸಚಿವರಾಗಿದ್ದಾರೆ, ಇತಿಹಾಸ ಇದೆ ಕಾಂಗ್ರೆಸ್. ಆದರೆ ಪುಷ್ಪಾರವರ ವಿಚಾರಕ್ಕೆ ಬಂದಾಗ ಡಾಕ್ಟ್ರೇಟ್ ಪಡೆದಿದ್ದಾರೆ, ಒಳ್ಳೆ ಎಜುಕೇಷನ್ ಇದೆ, ಹೋರಾಟದ ಹಾದಿಯಲ್ಲಿದ್ದಾರೆ, ಒಂದೇ ಪಕ್ಷದಲ್ಲಿ ಸ್ಟೇಬಲ್ ಆಗಿದ್ದಾರೆ, ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾರೆ. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಾನೊಂದಷ್ಟು ಕ್ಷೇತ್ರದಲ್ಲಿ ಆಕಾಂಕ್ಷೆ ಅಂದರೂ ಅವಕಾಶ ಸಿಗಲಿಲ್ಲ, MP ಚುನಾವಣೆಯಲ್ಲೂ ನಮಗೊಂದು ಅವಕಾಶ ಕೊಡಿ ಅಂದರೂ ಅವಕಾಶ ಸಿಗಲೇ ಇಲ್ಲ. ಯಾವಾಗ MLA ಮಾಡ್ತೀರಾ ನಿಮ್ಮ ಪತ್ನಿಯನ್ನ ಅಂತ?
ಹೈಕಮಾಂಡ್ ತೀರ್ಮಾನ. ಹೈಕಮಾಂಡ್ ಯಾವಾಗ ನನ್ನ ಹೆಂಡ್ತಿ ಎಲಿಜಿಬಿಲಿಟಿ ಡಿವಿಸರು ಅಂತ ಯಾವಾಗ ಡಿಸೈಡ್ ಮಾಡ್ತಾರೆ ಆವತ್ತೊಂದು ದಿನ ಹಾಗೇ ಆಗುತ್ತೆ, ಅದ್ರ ಬಗ್ಗೆ ಡೌಟ್ ಇಲ್ಲ. ಇನ್ನು ಮುಂದಕ್ಕೆ ಅವಕಾಶಗಳಿದೆ, ಏನು ಅವಕಾಶಗಳೇನಿಲ್ಲ ಅಂತಲ್ಲ. ಈಗಲೇ ಗ್ಯಾರಂಟಿ ಅನುಷ್ಠಾನದ ಉಪಾಧ್ಯಕ್ಷರಾಗಿದ್ದಾರೆ, ಅದು ಸ್ಟೇಟ್ ಮಿನಿಸ್ಟರ್ ರ್ಯಾಂಕಿಂಗ್ ಕೊಟ್ಟಿದ್ದಾರೆ, ಅದು ಹೈಕಮಾಂಡ್ ಕೊಟ್ಟಿರೋಂಥ ಆಶೀರ್ವಾದನೇ.
ಅವ್ರ ಟ್ಯಾಲೆಂಟ್, ಅವ್ರ ಸೇವೆಗೆ ರಾಜಕೀಯವಾಗಿ ಹಿನ್ನಡೆ ಆಯಿತು ಅಂತ ಅನಿಸ್ತಾ ಇಲ್ವಾ ನಿಮಗೆ ಅಂತ?
ನಾವು ಒಂದೇ ಸಿದ್ಧಾಂತದಲ್ಲಿ ನಮ್ಮ ಕುಟುಂಬ ಇರೋಂಥದ್ದು, ಬಿ ಪೇಷನ್ಸ್, ಕಾಯಬೇಕು. ಯಾತಕ್ಕೆ ಅಂತಂದರೆ ಈಗಲೇ ನೀವು ನೋಡಿ ಆಲ್ಮೋಸ್ಟಲ್ಲಿ 20 ವರ್ಷದಿಂದ ನಾನು ಬ್ಯಾಕ್ಗ್ರೌಂಡಾಗಿ ಕೆಲಸ ಮಾಡ್ಕೊಂಡಿದ್ದೆ, ಗುರ್ತಿಡ್ದು ಈಗ ಕೊಟ್ಟಿದ್ದಾರೆ. ಅವರೂ ಪುಷ್ಪ ಅವರೂ ಬಂದು ಆಲ್ಮೋಸ್ಟ್ ಅದೊಂದು 15 ವರ್ಷಕ್ಕೇನೆ ಇಷ್ಟು ಸ್ಥಾನಮಾನಗಳನ್ನ ಮೀರಿ ಇವತ್ತಿನ ದಿನ ಸ್ಟೇಟ್ ಲೀಡರ್ ಆಗಿದ್ದಾರೆ. ಸೊ ಇನ್ನೊಂದು ಸ್ವಲ್ಪ ದಿನ ಕಾಯೋಣ, ತೊಂದರೆ ಇಲ್ಲ. ಹೈಕಮಾಂಡ್ ಮೇಲ್ಗಡೆ ನಮಗಂತೂ ಸಂಪೂರ್ಣವಾದ ನಂಬಿಕೆ ಇದೆ. ಇವತ್ತೆಲ್ಲ ನಾಳೆ ಒಳ್ಳೆ ಅವಕಾಶಗಳು ಸಿಕ್ಕೇ ಸಿಗುತ್ತೆ. ಈಗಲೇ ಒಳ್ಳೆ ಅವಕಾಶ ಇದೆ, ಅದ್ರ ಬಗ್ಗೆ ಡೌಟ್ ಇಲ್ಲ. ಬಟ್ ಇನ್ನೂ ಒಳ್ಳೆ ಅವಕಾಶಗಳನ್ನ ಇನ್ನೂ ಸಾರ್ವಜನಿಕವಾಗಿ ಇನ್ನೂ ಒಳ್ಳೆ ಕೆಲಸಗಳು ಮಾಡೋ ಅಂಥದ್ದಕ್ಕೆ ಸಾರ್ವಜನಿಕವಾಗಿ ಬೆರ್ತು ಮಾಡೋ ಅಂಥ ಅವಕಾಶಗಳು MLA ಆಗ್ಬೋದು, MP ಆಗ್ಬೋದು, ಖಂಡಿತ ಸಿಕ್ಕುತ್ತೆ ಅಂತ ನಾನಂತೂ ಹೈಕಮಾಂಡ್ ಮೇಲೆ ಸಂಪೂರ್ಣ ಭರವಸೆ ಅಂತೂ ಇಟ್ಕೊಂಡಿದ್ದೀನಿ.
ಒಳ್ಳೆ ಮನುಷ್ಯ, ಬ್ಯಾಡ್ ಲಕ್ ಬಾಯ್.
ನಿಜನಾ ಇದು?
ಬ್ಯಾಡ್ ಲಕ್ ಅಂತ ಏನೂ ಇಲ್ಲ. ನಾವು ನಮ್ಮ ಮನೇಲಿ ಬ್ಯಾಡ್ ಲಕ್ಕನ್ನು ವರ್ಡೇ ಇಲ್ಲ. ಯಾಕೆ ಅಂತಂದರೆ ನಾವಿರೋದೇನೇ ಸ್ಮಾಲ್ ಒಂದು ಜನಾಂಗ ಹುಣಸೂರು ತಾಲೂಕಲ್ಲಿ 300ರಿಂದ 400 ಓಟ್ ಇರ್ಬೋದು ಅಷ್ಟೇ ನಮ್ಮದು.
ಎಷ್ಟು ಓಟಿದ್ದೀರಿ ಸರ್? ಹೆಚ್ಚು
ಸೊ ಅಲ್ಲಿ ಪಕ್ಷನ ಅವನು ಕಟ್ಟಿದ್ದಾನೆ ಅಂತಂದಾಗ ಬ್ಯಾಡ್ ಲಕ್ ಅನ್ನೋದು ಬರೋದೇ ಇಲ್ಲ. ಮಂಜಣ್ಣ ಘಟಾನ್ಘಟಿಗಳು ಯಾರು ಫಸ್ಟ್ ಎಲೆಕ್ಷನಲ್ಲೇ ಚಿಕ್ಕಮಾದು ಸಾಹೇಬ್ರನ್ನ, GT ಸಾಹೇಬ್ರನ್ನ ಸೋಲ್ಸಿರೋ ಅಂಥ ವ್ಯಕ್ತಿ, ಆಯಿತಾ.
ಲಕ್ಕಿ.
ಸೆಕೆಂಡ್ ಟೈಮು ಕುಮಾರಸ್ವಾಮಿ ಅಂತ ಕಾಂಗ್ರೆಸ್ಸಲ್ಲೇ ಇದ್ದವ್ರನ್ನ ಕರ್ಕೊಂಡೋಗಿ JDSಲ್ಲಿ ನಿಲ್ಲಿಸ್ಕೊಂಡ್ರು, ಅವ್ರನ್ನ ಸೋಲ್ಸಿರೋ ಅಂಥ ಟೈಮು. ಸೊ ಇದರಲ್ಲಿ ಇದ್ದಾಗ ಅದು ಲಕ್ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯಂಗೆ ಅಪ್ ಆ್ಯಂಡ್ ಡೌನ್ ಅಂತ ಇರ್ತದಲ್ಲ. ಲೇಟೆಸ್ಟ್ ನಾವು ಅನ್ಕೋತಾ ಇದ್ದೀವಿ ಒಂದು ಬ್ರೇಕ್ ಇದು ಅಂತ.
ಒಂದು ಗ್ಯಾರಂಟಿ ಅಲ್ಲೇ ಇದೆ, ಸಿದ್ದರಾಮಯ್ಯನವ್ರ ವರ್ಚಸ್ಸಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗ್ತಾರೆ ನಿಮ್ಮ ಕಾಂಗ್ರೆಸ್ನಲ್ಲಿ. ತುಂಬ ಜನ ಇವರು ಗೆಲ್ಲೋದೇ ಇಲ್ಲ ಅನ್ನೋರು ಗ್ಯಾರಂಟಿ ಅಲೆನಲ್ಲಿ ಅಂತ ವಿಧಾನಸೌಧಕ್ಕೆ ಕೊಟ್ಟೋದ್ರು. ಬಟ್ ಮಂಜಣ್ಣ ಅವರ ವಿಚಾರದಲ್ಲಿ ಯಾಕೆ ಅಲ್ಪ ಮತದ ಹಿನ್ನಡೆ ಆಯಿತು?
ನಾವು ಕಾರಣನೇ ಹುಡ್ಕಕ್ಕೆ ಹೋಗಿಲ್ಲ. ಅವ್ರುಗಳು ಅನ್ಕೊಂಡಿದ್ರು 30,000 40,000 ಓಟಲ್ಲಿ ಗೆದ್ದುಬಿಡ್ತೀವಿ ನಾವು ಅಂದ್ಬಿಟ್ಟಿದ್ದೆ ನೆನ್ನೆ. ಬಟ್ ನಮಗೆ ಮಾರ್ಜಿನ್ನು 1,000 ಚಿಲ್ಲರೆಯಲ್ಲಿ ಮಾರ್ಜಿನಲ್ಲಿ ಸೋತಿರೋದ್ರಿಂದ ನಾವು ಕಾರಣನೇ ಹುಡ್ಕೊಳಕ್ಕೆ ಹೋಗಿಲ್ಲ ಅದನ್ನ.
ಇದು ಮಾನವೀಯ ಸಂದೇಶದ ಜನವಾಹಿನಿ.